Nanjanagudu ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಇಂದು ಕ್ಷೇತ್ರದಲ್ಲಿ 36 ಲಕ್ಷ ವೆಚ್ಚದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದರು. nanjanagudu ತಾಲೂಕು ಹುಲ್ಲಹಳ್ಳಿ ಹೋಬಳಿ ಗ್ರಾಮದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ 20 ಲಕ್ಷ ರು ವೆಚ್ಚದಲ್ಲಿ, ತೆಲುಗು ಶೆಟ್ಟರ ಸಮುದಾಯ ಭವನದ ಮುಂದುವರಿದ ಕಾಮಗಾರಿಗೆ 5 ಲಕ್ಷ ರು ವೆಚ್ಚದಲ್ಲಿ, ಹುಲ್ಲಹಳ್ಳಿ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ಆಟೋ ಚಾಲಕರ ಬಹುಬೇಡಿಕೆಯಾಗಿದ್ದ ಆಟೋ ನಿಲ್ದಾಣ ಶೆಲ್ಟರ್ ನಿರ್ಮಾಣ ಕಾಮಗಾರಿಗೆ 6 ಲಕ್ಷ ರು ವೆಚ್ಚದಲ್ಲಿ ಮತ್ತು nanjanagudu ತಾಲೂಕಿನ ಮಲ್ಕುಂಡಿ ಗ್ರಾಮದಲ್ಲಿ ಕನಕ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ 5 ಲಕ್ಷ ರು ವೆಚ್ಚದಲ್ಲಿ ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನನಗೆ ವಿಶೇಷ ಅನುದಾನದಲ್ಲಿ ಹೆಚ್ಚು ಅನುದಾನ ನೀಡಿದ್ದಾರೆ. ಅವರ ವಿಶೇಷ ಅನುದಾನದಲ್ಲಿ 25 ಕೋಟಿ ಅನುದಾನ ನೀಡಿದ್ದು, ಅದರಲ್ಲಿ ಪ್ರತ್ಯೇಕವಾಗಿ ಸುಮಾರು 20 ಕೋಟಿ ಅನುದಾನದಲ್ಲಿ ಸಿಸಿ ರಸ್ತೆ, ಚರಂಡಿ ಅಭಿವೃದ್ಧಿ ಕೆಲಸಗಳು ನಡೆಯುತ್ತವೆ. ಇಂದು ಮೊದಲ ಬಾರಿಗೆ ಹುಲ್ಲಹಳ್ಳಿ ಹೋಬಳಿ ಗ್ರಾಮದಿಂದ ಪೂಜೆ ಆರಂಭ ಮಾಡಿದ್ದೇವೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದೇವಮ್ಮ, ಹರದನಹಳ್ಳಿ ಸೋಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಒಂದು ಕಾಮಗಾರಿನ ನಾವು 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ತಗೊಂಡಿದ್ದೇವೆ. ಇವತ್ತಿನ ದಿವಸ ಮೊದಲನೇ ನಾವು ಪೂಜೆಯನ್ನ ಮಾಡ್ತಾ ಇರೋಂಥದ್ದು ನಮ್ಮ ಹುಲ್ಲಹಳ್ಳಿಯಿಂದನೇ ನಾವು ಶುರು ಮಾಡಿರೋಂಥದ್ದು. ಅದೇ ರೀತಿ ಇವತ್ತು 20 ಲಕ್ಷ ರೂಪಾಯಿಗೆ ನಾವು ಒಂದು ಗುದ್ಲಿ ಪೂಜೆಯನ್ನ ನಾವು ನೆರವೇರಿಸಿದ್ದೇವೆ. ಇನ್ನೂ ಹಲವಾರು ಕಡೆ ನಾವು ಈ ಒಂದು ಕಾಮಗಾರಿಯನ್ನು ನಾವು ತಗೊಂಡಿದ್ದೇವೆ. ಹಂತ ಹಂತವಾಗಿ ಅದನ್ನೆಲ್ಲ ಕೂಡ ನಾವು ಮಾಡಿಕೊಟ್ಟು, ಅದೇ ಈಗಾಗಲೇ ಕರಳೆ ಕೇಶವ ಸಾಹೇಬ್ರು ಹೇಳ್ದಂಗೆ ಡಿಸೆಂಬರ್ 9ರಿಂದ ನಮಗೆ ಅಧಿವೇಶನ ಶುರು ಆಗ್ತದೆ ಅಂತ ಮಾಹಿತಿ ಇದೆ. ಅದರಿಂದ ಅದರೊಳಗೆ ಎಲ್ಲ ಪೂಜೆಯನ್ನ ಕೂಡ ಮುಗಿಸಿ ಅಷ್ಟರಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಪ್ರಾರಂಭ ಆಗ್ಲಿ ಅಂತ ನನ್ನ ಕೂಡ ಒಂದು ಉದ್ದೇಶ ಇರೋಂಥದ್ದು. ಅದೇ ರೀತಿ ಈ ಭಾಗದಲ್ಲಿ ಈಗಾಗಲೇ ತಮಗೆಲ್ಲ ಮಾಹಿತಿಯನ್ನು ನೀಡಿದ್ದಾರೆ. ಈ ಹಿಂದೆ ನಮ್ಮ ಹುಲ್ಲಹಳ್ಳಿಯಿಂದ ಉರ ತನಕ ರಸ್ತೆ SSDPಯಲ್ಲಿ PW ಇಲಾಖೆಯಿಂದ ಸುಮಾರು 20 ಕೋಟಿ ವೆಚ್ಚಕ್ಕೆ ರಸ್ತೆ ಕಾಮಗಾರಿ ಕೂಡ ಪ್ರಾರಂಭ ಆಗ್ತಿದೆ. ತಾವು ಕೂಡ ನೋಡ್ತಿದ್ರ, ಉತ್ತಮವಾದ ಕಾಮಗಾರಿ ನಡೀತಾ ಇದೆ. ಹಾಗೆ ಈ ಒಂದು ಭಾಗದಲ್ಲಿ ನಾವು ಸೋಪಾನ್ ಕಟ್ಟೆ ಆಗ್ಬೇಕು ಅಂತ ಹಲವಾರು ವರ್ಷಗಳಿಂದ ಬೇಡಿಕೆ ಇದೆ ಅಂತ ನಮ್ಗೆ ತಿಳಿಸಿದ್ರು. ಅದನ್ನ ಮಾನ್ಯ ಸಚಿವರಾದಂತಹ ಪ್ರಸಾದ್ ಸಾಹೇಬರು, ಮೈನಾರಿಟಿ ಸಾಹೇಬರು ಅವ್ರ ಹತ್ರ ನಾವು ಮನವಿಯನ್ನ ಮಾಡಿ ಆ ಒಂದು ಕಾಮಗಾರಿ ಕೂಡ ಈಗಾಗಲೇ ನಾವು ಅನುದಾನವನ್ನು ರಿಲೀಸ್ ಮಾಡಿಸಿ ಅದಕ್ಕೂ ಕೂಡ ನಾವು ಗುದ್ಲಿ ಪೂಜೆನ ನೆರವೇರಿಸಿದ್ದೇವೆ. ಅದರಿಂದ ಈ ಭಾಗದಲ್ಲಿ ಇನ್ನೂ 10 ಹಲವಾರು ಕೆಲಸಗಳು ಈಗ ಬಾಕಿ ಇದೆ. ಹಂತವಾಗಿ ಎಲ್ಲವನ್ನು ಕೂಡ ನಾವು ಗುದ್ಲಿ ಪೂಜೆನ ಮಾಡಿಕೊಂಡು ಕೆಲಸ.